ಹೈದರಾಬಾದ್ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗಲಿ, ಈ ಭಾಗದ ಡೆವಲಪ್ಮೆಂಟ್ ಆಗಲಿ ಅನ್ನುವ ಉದ್ದೇಶದಿಂದ ನಮಗೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಜಾರಿ ಆಯಿತು. ಆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಅಡಿಯಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯನ್ನು ನೇಮಕ ಮಾಡಿದ್ರು. ಆ ಮಂಡಳಿ ವತಿಯಿಂದ ಇವತ್ತು ಈ ಭಾಗದ ಡೆವಲಪ್ಮೆಂಟ್ಗಾಗಿ ಸಾವಿರಾರು ಕೋಟಿ ರೂಪಾಯಿ ಅನುದಾನಗಳು ಬರ್ತಾ ಇದ್ದಾವೆ. ಆದರೆ ಇಲ್ಲಿ ಬಂದಂಥ ಅಧಿಕಾರಿಗಳು, ಇಲ್ಲಿ ಬಂದಂಥ ಅಧಿ ಅಧ್ಯಕ್ಷರುಗಳು ಇವತ್ತು ಗುತ್ತಿಗೆದಾರರ ಜೊತೆ ಶಾಮೀಲಾಗಿ ಮಂಡಳಿಯ ಹಣವನ್ನು ಲೂಟಿ ಮಾಡಲಿಕ್ಕೆ ಹೊರಟಿರೋದು ತುಂಬ ನೋವಿನ ಸಂಗತಿಯಾಗಿದೆ. ಯಾಕಂದರೆ ಇವತ್ತು ಸರ್ಕಾರದ ಅಧಿಸೂಚನೆ ಇದೆ, ಯಾವುದೇ ಸರ್ಕಾರದ ಕಾಮಗಾರಿಗಳು ಇದ್ದರೂ ಕೂಡ ಆ ಕಾಮಗಾರಿಯನ್ನು ಒಬ್ಬ ಕನ್ಸಲ್ಟೆಂಟ್ನಿಂದ, ಮೂರನೇ ಪಕ್ಷಿಕಾರರಿಂದ ತಪಾಸಣೆಯನ್ನು ಮಾಡಿಸಬೇಕು. ಇದು ಸರ್ಕಾರದ ಆದೇಶ. ಮತ್ತು K T T P act nineteen ninety ನೈನನ್ನು ಉಲ್ಲಂಘಿಸಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೂ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಇವತ್ತು ಮಂಡಳಿ ಕಾರ್ಯದರ್ಶಿಗಳು ಮತ್ತು ಉಪ ಕಾರ್ಯದರ್ಶಿಗಳು, ಹಣಕಾಸು ನಿಯಂತ್ರಕರು ಮತ್ತು ಅಧ್ಯಕ್ಷರು ಸೇರಿಬಿಟ್ಟು ಇವತ್ತು ಯಾವುದೋ ಒಂದು ಪ್ರೈವೇಟ್ ಕಾಲೇಜಿಂದ, ಗೌರ್ಮೆಂಟ್ ಕಾಲೇಜಿಂದ, ಡಿಪ್ಲೊಮಾ ಕಾಲೇಜುಗಳಿಂದ ಇವತ್ತು ಅಲ್ಲಿ ಮ್ಯಾನ್ ಪವರೇ ಇಲ್ಲ, ಅಲ್ಲಿ ಸ್ಟಾಫ್ಗಳಿಲ್ಲ, ಅಂಥ ಕಾಲೇಜುಗಳಿಂದ ಸಾವಿರಾರು ಕೋಟಿ ರೂಪಾಯಿ ಕಾಮಗಾರಿಗಳ ಪರಿವೀಕ್ಷಣೆಯನ್ನು ಮಾಡಿಸಿ ಅವರಿಗೆ ಕೋಟ್ಯಾಂತರ ರೂಪಾಯಿ ವಿತೌಟ್ ಟೆಂಡರ್. ಈಗ ಒಂದು ಲಕ್ಷಕ್ಕಿಂತ ಮೇಲೆ ಹಣ ಸಂದಾಯ ಮಾಡ್ಬೇಕಂದ್ರೆ ಟೆಂಡರ್ ಮಾಡ್ಬೇಕಂತ ಗೌರ್ಮೆಂಟ್ ರೂಲ್ ಇದೆ. ಇವ್ರಿಗೆ ದುಡ್ಡು ಇವತ್ತು ಮಂಡಳಿಯ ದುಡ್ಡು ಅಂದರೆ ಇವತ್ತು ಹೈದರಾಬಾದ್ ಕರ್ನಾಟಕದ ಜನರ ದುಡ್ಡು. ಇವತ್ತು ನಾವು ಶೈಕ್ಷಣಿಕವಾಗಿ ಹಿಂದುಳಿದಿದ್ದೀವಿ, ಆರ್ಥಿಕವಾಗಿ ಹಿಂದುಳಿದಿದ್ದೀವಿ, ಇವತ್ತು ಇವತ್ತು ಸಾಮಾಜಿಕವಾಗಿ ಹಿಂದುಳಿದಿದ್ದೀವಿ, ಉದ್ಯೋಗಿಕವಾಗಿ ಹಿಂದುಳಿದಿದ್ದೀವಿ. ನಮ್ಮ ಡೆವಲಪ್ಮೆಂಟ್ ಆಗಲಿ ಅಂತೇಳಿ ಸರ್ಕಾರ ಇವತ್ತು ಸಾವಿರಾರು ಕೋಟಿ ಅನುದಾನ ಬಿಡುಗಡೆ ಮಾಡ್ತಾ ಇದ್ರೆ, ಮಂಡಳಿ ಅಧಿಕಾರಿಗಳು ಇವತ್ತು ಕೊಳ್ಳೆ ಹೊಡೆದು ಆ ಗುತ್ತಿಗೆದಾರರ ಮನೆ ತುಂಬುವಂಥ ಕೆಲಸವನ್ನ ಮಾಡ್ತಾ ಇರೋದು ಇವತ್ತು ನೋವಿನ ಸಂಗತಿಯಾಗಿದೆ. ಮತ್ತು ಇವತ್ತು ಮಾನ್ಯ ಮುಖ್ಯಮಂತ್ರಿಯವರು ಗೆಜೆಟನ್ನು ಪಾಸ್ ಮಾಡ್ತಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಆ ಗೆಜೆಟ್ಗೂ ಕೂಡ ಇವತ್ತು ಮಂಡಳಿಯವರು ಕೌಡೆ ಕಾಸಿನ ಕಿಮ್ಮತ್ತು ಕೊಡಲ್ಲ, ಎಫ್ ಡಿ ಆರ್ಡರ್ಗೂ ಕೂಡ ಕೌಡೆ ಕಿಸಿನ ಕಾಸಿನ ಕಿಮ್ಮತ್ತು ಕೊಡಲ್ಲ, ಮಾನ್ಯ ಸಚಿವರ ಆದೇಶಕ್ಕೂ ಕೂಡ ಕೌಡೆ ಕಾಸಿನ ಕಿಮ್ಮತ್ತು ಕೊಡಲ್ಲ. ಅಂದರೆ ಇವತ್ತು ನೈತಿಕ ಹೊಣೆಗಾರಿಕೆ ಹೊತ್ಕೊಂಡು ಮಾನ್ಯ ಮುಖ್ಯಮಂತ್ರಿಯವರು ರಾಜೀನಾಮೆ ಕೊಡಬೇಕು. ಯಾಕಂದರೆ ಇವತ್ತು ಒಂದು ನಿಗಮ ಮಂಡಳಿ ಇದೆ, ಇದು ಯಾವುದು K K R D B ಅನ್ನೋದು ಒಂದು ಮಂಡಳಿ ಇದೆ. ಈ ಮಂಡಳಿಯ ಒಬ್ಬ ಅಧಿಕಾರಿ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರ ಗೆಜೆಟಿಗೆ ಇವತ್ತು ಅವರ ಆದೇಶಕ್ಕೆ ಇವತ್ತು ಮಡಿತಾ ಇಲ್ಲ, ಅವರು ಆದೇಶಕ್ಕೆ ಒಬೆ ಮಾಡ್ತಾ ಇಲ್ಲ ಅಂತಂದರೆ ನಿಮ್ಮದು ನೈತಿಕ ಗಿರಿ ಎಲ್ಲಿಗೆ ಹೋಯ್ತು? ನಿಮ್ಮ ಆಡಳಿತ ಹಿತದೃಷ್ಟಿ ಎಲ್ಲಿಗೆ ಹೋಯ್ತು? ನೀವು ಆಡಳಿತ ಮಾಡಲಿಕ್ಕೆ ನೀವು ಏಬಲ್ ಇದ್ದೀರಾ ಅನ್ನೋದು ನೀವೇ ನೀವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಆ ಕಾರಣಕ್ಕಾಗಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ಈ ಮಂಡಳಿಯಲ್ಲಿ ಆಗಿರುವಂಥ ಎಲ್ಲ ಅವ್ಯವಹಾರಗಳ ಬಗ್ಗೆ ತನಿಖೆ ಆಗಬೇಕು. ಮತ್ತು ಕಾರ್ಯದರ್ಶಿಗಳು ಏನಿದಾರ ಅವರು ಕಿರಿಯ ಶ್ರೇಣಿಯ ಅಧಿಕಾರಿ ಆಗಿರೋದ್ರಿಂದ ಅವರನ್ನು ಇಲ್ಲಿಂದ ಎತ್ತಂಗಡಿ ಮಾಡಿ ಹಿರಿಯ ಶ್ರೇಣಿಯ ಕಾರ್ಯದರ್ಶಿಗಳನ್ನು ಇಲ್ಲಿ ನೇಮಕ ಮಾಡಬೇಕು. ಸರ್ಕಾರದ ಉನ್ನತ ಮಟ್ಟದ ಒಬ್ಬ ಅಧಿಕಾರಿ ಅಂದರೆ ಸರ್ಕಾರದ ಕಾರ್ಯದರ್ಶಿಗೆ ಈಕ್ವಲ್ ಇರುವಂಥ ಒಬ್ಬ ಅಧಿಕಾರಿಯನ್ನ ಇಲ್ಲಿ ನೇಮಕ ಮಾಡಬೇಕು. ಮತ್ತು ಅಧ್ಯಕ್ಷರೇನಿದ್ದಾರೆ, ಅಧ್ಯಕ್ಷರು ಇವತ್ತು ಶಾಸಕರದಾರ. ಶಾಸಕರಿಗೆ ಇಲ್ಲಿ ಮಾಡಬಾರ್ದು, ಇದು ಗೆಜೆಟ್ ಅಲ್ಲ, ಇದು ಕಾನೂನಲ್ಲ. ತ್ರೀ ಸೆವೆಂಟಿ ಒನ್ ಜೆ ಕಾನೂನಲ್ಲಿ ಏನಿದೆ ಅಂದರೆ, ಒಬ್ಬ ಹೈದರಾಬಾದ್ ಕರ್ನಾಟಕದ ಒಬ್ಬ ಸಚಿವರನ್ನ, ಸಚಿವ ಸಂಪುಟದ ದರ್ಜೆಯ ಒಬ್ಬ ಸಚಿವರನ್ನ ಇಲ್ಲಿ ಮಂಡಳಿಗೆ ಅಧ್ಯಕ್ಷರನ್ನ ಮಾಡಬೇಕು.
ಆವಾಗ ಮಾತ್ರ ಇವತ್ತು ಈ ಭಾಗ ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ಅಧ್ಯಕ್ಷರನ್ನು ವಜಾ ಮಾಡಬೇಕು, ಕಾರ್ಯದರ್ಶಿಯನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಉನ್ನತ ಮಟ್ಟದ ಒಬ್ಬ ಅಧಿಕಾರಿಯನ್ನು ನೇಮಕ ಮಾಡಬೇಕು. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿ ತನಕ ಏನೆಲ್ಲ ವಿತೌಟ್ ಥರ್ಡ್ ಪಾರ್ಟಿ ಇವರು ಬಿಲ್ಗಳು ಮಾಡಿದಾರ, ಅದರ ಮೇಲೆ ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ತನಿಖೆ ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕನ್ನೋದು ನಮ್ಮ ವಾದವಾಗಿದೆ.
ಸರ್, ಆ್ಯಕ್ಟ್ ಪ್ರಕಾರ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಯಾರು ಮಾಡಬೇಕು?